ರೇಣಕ್ಕ, ಏನ್ ಹತ್ತುದು ಇಳಿದು ಮಾಡ್ತೀವ ಪ್ಯಾಟರ್ನ್ಕಿನ? ಬಿದ್ದಿಗಿದ್ರೆ ಏನ್ ಮಾಡ್ತಿ? ನನಗ ಯಾಕ ಹೊಟ್ಯಾಗ ಕುಟ್ಟು ಹಿಡ್ದಂಗಾಗೈತಿ, ಅದಕ್ಕ ಒಂದ್ ಸ್ವಲ್ಪ ಹತ್ತುದು ಇಳಿದ್ ಮಾಡಿದ್ನಿ ಅಂದ್ರ ಸಮಾಧಾನ ಆಕತೇನ ಅಂತ. ಈ ಕೂಸು ಒಂದ ತವಲ್ ಕುಂತಂಗಾಗೈತಿವ, ಯಾಕನ ಒಂಥರ ಒಂದ ಕಡೆ ಜೋತ್ ಬಿದ್ದಂಗಾಗೈತಿ. ಪಾಪು ಮಿಸ್ಗೈತಿ. ಹ್ಮ್ ಮಿಸ್ಗೈತಿ. ಆ, ಊಟ ಮಾಡಿಂದ ಒಂದ್ ತವಲ್ ಗಟ್ಟಿ ಕುಂತು ಬಿಟ್ಟತಿವ, ನನಗ ಒಟ್ಟ ಸಮಾಧಾನನ ಆಗವಲ್ದು. ನಿನ್ನೆ ಮೆಹಂದಿ ಹಾಕಿದ್ನಲ್ಲ, ತೋರ್ಸು ಹೆಂಗೈತಿ ನೋಡುನು. ಅಲ್ಲ, ನೀ ಯಾವಾಗ ನನಗೆ ಮೆಹಂದಿ ಹಾಕಿದಿ? ನನಗೆ ಗೊತ್ತಾಗ್ಲಿಲ್ಲಲ್ಲ. ಮತ್ತೆ ನಿನ್ ಕುಬ್ಸ ಮಾಡೋದು ಮಾ ಅಂಥೇಳಿ ಮನ್ಯಾಗೆಲ್ಲ ಮಾತಾಡಿದ್ವ್ಯಾ. ನೀ ಮಕ್ಕೊಂಡಿ, ಮಕ್ಕೊಂಡಾದ್ಮೇಲೆ ನಂಗೆ ಮೆಹಂದಿ ಹಚ್ಬೇಕು ಅನಿಸ್ತವ. ನನಗೂ ನಿದ್ದಿನ ಬರಲಿಲ್ಲ. ನಮ್ಮ ಮನೆಯವ್ರು ಒಂದು ಫೋನ್ ಹಚ್ಚಿದ್ರ, ಅದಕ್ಕೆ ನಿನ್ನ ರೂಮಿಗೆ ಬಂದು ಎರಡು ಕೈಗೆ ಮೆಹಂದಿ ಹಾಕಿದ್ ನಾನು. ಮುಂಜಾನೆ ಎದ್ದು ನೋಡ್ಕೊಂತೀನಿ, ಅಯ್ಯ ನೀನ ಹಾಕಿರ್ಬೇಕಂತ ಅನ್ಕೊಂಡೆ. ಕೆಂಪಗೆ ಎಷ್ಟು ಚಂದಾಗೈತೆ, ಆದ್ರೂ ನನಗೆ ಚಂದ ಹಚ್ಚಾಕ್ ಬರಂಗಿಲ್ವಾ, ನನಗೆ ಬಂದಂಗೆ ಹಚ್ಚಿನಿ. ಪರವಕ್ಕಾದ್ರೆ ಚಂದಾಗಿ ಹಚ್ತಿದ್ಲ. ಹ್ಞೂ ಆದ್ರೆ ಪರವಕ್ಕನು ಇವತ್ತಿನಾಗ ಇರ್ಬೇಕಿತ್ತಲ್ಲ.
ನೋಡು, ಅಡ್ಡಾಡೋದಾರೆ ಬೇಕಂತ ಹೆಂಗ್ ನಿಂತಾರ. ಒಂದಿಟ್ಟು ದಾರಿ ಬಿಟ್ಟು ನಿಂದ್ರಿ, ನಾ ಬರ್ತೇನೆ ಅಂತೇಳಿ ಬೇಕಂತ ನಿಂತಿದ್ರೆ ಹೌದಿಲ್ಲ?
ಯಾಕ ವೈನಿ ಮೂಗಿಗೆ ಮಸಿ ಹಚ್ಕೊಂಡ ನಿಂತೇನ? ನಾವ್ಯಾಕ ನೀ ಬರೋ ದಾರಿ ನಿಂದ್ರಾಕ ಹೋಗುಣ? ನಾವಿಬ್ರು ಮಾತಾಡ್ಕೊಳೋ ಮಾತಾಡ್ಕೊಳಕತ್ತಿದ್ವಿ, ನೀ ಬರೋ ಹಂಗ್ ಬಂದಿ. ಹಂಗ ದಡಕ್ನ ಸರಿ ಅಂದ್ರ ಏನ್ ಹಂಗ ಇದ್ದಾಕ ರೇಣಕ್ಕ? ಪಾಪ ಆಕಿನೂ ಹೊಟ್ಲಿ ಇದ್ದಾಕಿ.
ಹಂಗೆಲ್ಲ ಇದ್ದಾಗ ಒಂತವಲ್ಲಿ ಕುಂದ್ರಬೇಕು, ಮಂದಿ ಅಡ್ಡಾಡುವಲ್ಲಿ ಎದಕ್ ನಿಂದ್ರಬೇಕು?
ಆಕಿಗೆ ಅಂಕರು ಗೊತ್ತಾ ಇಲ್ಲ. ಆ, ನಾಳೆ ನೀನು ಹೊಟ್ಲಿ ಹಾಕಿಯಲ್ಲ ವೈನಿ, ಅವಾಗ ಗೊತ್ತಾಗತ್ತಾಳ. ನೀನು ಯಾರು ಅಡ್ಡಾಡ್ಲಾರ್ದಲ್ಲಿ ಇರಾಕಂತೆ.
ಭಾಳ ಮಾತಾಡಕತ್ತಿ ನೀನು. ಸುಮ್ಮನೆ ನಾನು ಒಂದ್ ಕೆಲ್ಸದ ಮ್ಯಾಗ ಹೊಂಟೀನಿ, ನಿಮ್ ಕೂಡ ಎಲ್ಲೇ ಜಗಳ ತಕೊಂತ ಕುಂದ್ರನು. ಶ್ರೀಧರ್, ನೀವು ಡ್ಯೂಟಿ ಹೋಗಿಲ್ಲ?
ಇಲ್ಲ.
ಮತ್ತೆ ಎಲ್ಲಿ ಹೋಗಿದ್ರಿ? ಏನದ ಕೈಯಾಗ?
ಅದ ಇವತ್ತ ಇನ್ನೊಂದು ಕುಬ್ಸ ಮಾಡ್ತಾರಂತ ಮನ್ಯಾಗ, ಅದಕ್ಕ ಹ್ಮ್ ಮತ್ತ ರೇಣುಗ ಒಂದಿಷ್ಟು ಸಾಮಾನ ತರೋದಿತ್ತ, ಅದಕ್ಕ ತಗೊಂಬಂದೆ.
ಏನು ರೇಣುನ್ ಕುಬ್ಸ ಮಾಡ್ತಾರ? ಅದು ಈಕಿಗೆ?
ಯಾಕೆ ವೈನಿ ಮಾಡ್ಬಾರ್ದನ?
ಅಯ್ಯೋ, ಈ ಮನ್ಯಾಗ ಶಾಸ್ತ್ರ ಸಂಪ್ರದಾಯ ಅದು ಇದು ಅಂತ ಮಾತಾಡ್ತಿರ್ತಾರಪ್ಪ. ಹ್ಮ್, ಗಂಡಿಲ್ಲ ಏನಿಲ್ಲ, ಇಂತಾಕಿಗೆ ಕುಬ್ಸ ಮಾಡ್ತಾರಂತ.
ರಾಧಾ, ಏನ್ ಮಾತಾಡಕತ್ತಿ ನೀನು?
ಅಯ್ಯೋ, ನಾನೇನ್ರಿ ಮಾತಾಡ್ದೆ? ನೀವ್ಯಾಕಷ್ಟೇ ಸಿಟ್ಟಿಗೆ ಇರ್ತೀರಿ? ನಾನು ಇದ್ದಿದ್ದೇ ಮಾತಾಡಿದ್ನಪ್ಪ. ಹ್ಮ್, ಏನೋ ನಿಮ್ಮಮ್ಮ ಹೇಳ್ತಿರ್ತಾರಲ್ಲ, ಆ ನಮ್ದು ಸಂಪ್ರದಾಯಸ್ಥ ಕುಟುಂಬ, ಆ ನಾವು ಸಂಪ್ರದಾಯ ಎಲ್ಲ ಪಾಲಿಸ್ತೀವಿ ಅಂತಿರ್ತಾರ. ಅದ್ ಹೆಂಗ್ರಿ ಆ ಗಂಡ ಕುಬ್ಸ ಮಾಡೋದ್ ಹೆಂಗ?
ಏನ್ರಿ ವೈನಿ, ತಿಳುವಳಿಕೆ ಇದ್ದವ್ರು ನೀವ ಹಿಂಗತಿ ಮಾತಾಡ್ತೀರಲ್ರಿ?
ಹೌದು ಹೌದು. ಹ್ಮ್, ಮನಿ ಹೆಣ್ಮಕ್ಳಿಗೆ ಒಂದು ಶಾಸ್ತ್ರ ಸಂಪ್ರದಾಯ, ನೀವೇನ್ ಮಾಡಿದ್ರು ನಡಿತೈತಿ. ಹ್ಮ್, ನಮಗೊಂದು ಸೊಸೆಯರ್ ಅಂತ ಇರ್ತಾರಲ್ಲ, ಅವ್ರಿಗೊಂದು ಶಾಸ್ತ್ರ ಸಂಪ್ರದಾಯ.
ಚೆಲ್ಲಂಗ್ ಬಲ್ಲಂಗಿರ್ಬೇಡ, ಚಂದನ್ ಬಟ್ಟಿ ಹಾಕುವ ಅಂದಿದ್ದು ತಪ್ಪನ? ಹಾ, ಏನ್ ಮಾತಾಡಕತ್ತಿ ನೀನು? ಕಬ್ರಿ ಗಿಬ್ರಿ ಐತಿ ಇಲ್ಲಿ ನಿನಗ? ಅದು ಯಾರಿದ್ರೆ ಮಾತಾಡಕತ್ತಿ? ರೇಣುಗ ಮನ್ಸಿಗೆ ನೋವಾಗತ್ತನ್ನೋ ಖಬರಿ ಇಲ್ಲನ? ಒಂದ್ ಹೆಣ್ಣಾಗಿ ಹಿಂಗ ಮಾತಾಡುದು?
ಅಯ್ಯೋ, ನಾನು ಒಂದ್ ಹೆಣ್ಣಪ್ಪ. ಹಾ, ನಮಗೂ ಆಸೆ ಆಕಾಂಕ್ಷೆಗಳು ಇರ್ತಾವು, ನಮಗೂ ಇಷ್ಟ ಕಷ್ಟ ಇರ್ತಾವು. ಹ್ಮ್ ಬರೀ ಈ ಮನಿ ಹೆಣ್ಮಕ್ಳಿಗೆ ಇಷ್ಟ ಕಷ್ಟ ಇರ್ತಾವನ? ನಮಗೂ ಇರಂಗಿಲ್ಲೇನ? ನಾ ಏನ ಎಲ್ಲಾ ಬಟ್ಟೆ ಬಿಚ್ಚಿ ಅರ್ಧಂಬರ್ಧ ಕಾಣಿಸ್ಕೊಂಡು ಅಡ್ಡಾಡ್ಲಿಲ್ಲಲ್ಲ? ನಾನು ಪ್ಯಾಂಟು ಶರ್ಟ್ ಹಾಕೊಂಡಿದ್ದೆ, ಏನ್ ತಪ್ಪಾತ? ತಮ್ಮ ಮಕ್ಕಳಿಗೆ ಏನು ಹೇಳಂಗಿಲ್ಲ, ನಮಗ್ ಮಾತ್ರ ಶಾಸ್ತ್ರ ಸಂಪ್ರದಾಯ ಆಚಾರ ವಿಚಾರ ಅಂತಂತಾರ. ನಾವ್ ಒಂದ್ ಸ್ವಲ್ಪ ಏನಾರ ಬೇರೆ ಮಾಡ್ಕೊಂತೀನ, ಓ ಮನಿ ಎಲ್ಲ ಹೊಡಿತೀರಿ, ಆಮೇಲೆ ಮನ್ಯಾಗೆಲ್ಲ ಬೇರೆ ಬೇರೆ ಮಾಡ್ಕೊಂಡ್ ತಿಂತೀರಿ ಅಂತಂತಾರ. ಅದ ಈಕಿ ನಿಂತಾಳಲ್ಲ ಮಾತಾಯಿ, ಈಕಿಗೆ ಮಾತ್ರ ಸಪ್ರೇಟ್ ಸಪ್ರೇಟ್ ಏನ್ ಬೇಕು ಎಲ್ಲ ಮಾಡ್ಕೊಡ್ತಾರ.
ಆಕಿ ಬಸರಿ ಅದಾಳ, ಬಸರಿ ಬಾಯ್ಕಿರ್ತಾವ, ಹಾ ಅದಕ್ಕ ಮಾಡ್ಕೊಡ್ತಾರ ವೈನಿ, ಅರ್ಥ ಮಾಡ್ಕೊ.
ಹ್ಮ್ ಅಂತೆ ತಕ್ಕಂತೆ ಕೊಂತೆ ಅಂತ.
ಆಗಿಲ್ಲಿಂದ ಹೇಳಾಕತ್ತೀನಿ ಬಾಯಿ ಮುಚ್ಕೊ ಅಂತೇಳಿ. ನೀನು ಒಂದ್ ಹೆಣ್ಣು, ಹಾ ಒಂದ್ ಹೆಣ್ಣಾಗಿ ಒಂದ್ ಹೆಣ್ಣಿನ ಕಷ್ಟ ಅರ್ಥ ಮಾಡ್ಕೊಲಿಕ್ಕೆ ಅಂದ್ರ ಏನ್ ಮಾಡೋದು ನಿನ್ನ? ಅಂದಲೇ ನಿನಗ ದೇವ್ರು ಇನ್ನೂ ಮಕ್ಕಳನ್ನ ಕೊಟ್ಟಿಲ್ಲ.
ಅಣ್ಣ ಏನ್ ಮಾತಾಡಕತ್ತಿ ಬಿಡಪ್ಪ, ನಮ್ ಸಂಬಂಧ ನೀವಿಬ್ರು ಜಗಳ ಮಾಡಕ್ ಹೋಗ್ಬೇಡ್ರಿ.
ಇಲ್ಲ ರೇಣು, ಸುಮ್ಮಿರು ನೀನು, ನಿನ್ಗೆ ಇವೆಲ್ಲ ಗೊತ್ತಾಗಂಗಿಲ್ಲ. ನಾನು ಈಕಿಗೆ ಬಾಳ ಆತ ಹೇಳಾಕತ್ತ, ಅತಿಯಾಗಿ ಆಡ್ಬೇಡ ಅಂತೇಳಿ ಹೇಳಿದ್ರು ಅರ್ಥ ಮಾಡ್ಕೋಬೇಕಿಲ್ಲ.
ನಿಮ್ ತಂಗಿಯರ ಎದುರಿಗೆ ನಾನು ಬಡದೆಲ್ಲ, ನೀನು ನಿಮ್ ತಂಗಿಯರ ಎದುರಿಗೆ ನಾನು ಬಡದೆಲ್ಲ,
ನೀನ್ ಮಾತಾಡೋದು ಹಂಗತಿ ಇತ್ತ. ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಿ ಬೇಷಾತ, ಇಲ್ಲ ಅಂದ್ರೆ ಇನ್ನೊಂದು ಬಾರಿಸ್ತೀನಿ.
ಅಣ್ಣ ಹೋಗ್ಲಿ ಬಿಡು.
ನನ್ನ ಬಡದೆಲ್ಲ ನಮ್ಮ ಅಣ್ಣನ್ ಕರೆಸ್ತೀನಿ. ನಾ ಇಷ್ಟು ಹುಟ್ಟಿ ದೊಡ್ಡಕ್ಕೆ ಆದ್ರೂ ಒಂದು ದಿನ ನನ್ ಮ್ಯಾಲ ನನ್ ಮ್ಯಾಗ ಕೈ ಮಾಡಿಲ್ಲ ನಮ್ಮ ಮನೆಯವ್ರು. ನೀ ನನ್ ಬಡದಿ.
ನಿಮ್ಮ ಅಣ್ಣನ್ ಕರ್ಸ್ತೀಯ? ಕರ್ಸ. ಹಾ, ಏನ್ ನಿಮ್ಮ ಅಣ್ಣ ಹುಲಿನ ಕರಡೆ ಏನ್ ಗುಂಡ್ ಗಿಂಡ್ ಹಾಕಣ ನಿಮ್ಮ ಅಣ್ಣ? ಕರ್ಸು ನೋಡುನು.
ಯವ್ವ ವೈನಿ ಹೋಗ್ಲಿ ಬಿಡ, ಇವ ಏನ ಹೋಗ್ಲಿ ಬಿಡು. ಈಟ್ ಇದ್ದಿದ್ದನ್ನ ಇಟ್ಟು ದೊಡ್ಡದ ಯಾಕೆ ಮಾಡ್ತೀರಿ?
ಆಹಾಹಾಹಾ, ತಾಟ್ ಗಿತ್ಯಾರು ಈಗ ಹಾಲು ಕುಡ್ದಷ್ಟು ಸಂತೋಷ ಆತಲ್ಲ. ಹ್ಮ್ ಯಾಕವ ರೇಣವ, ನೀನಂಕರು ನಿನ್ ಗಂಡನ್ ನುಂಗ್ಕೊಂಡಿ, ಈಗ ನನ್ ಗಂಡನಿಂದ ನನ್ನ ದೂರ ಮಾಡ್ಬೇಕಂತ ಮಾಡಿ ಏನು?
ವೈನಿ ಏನ್ ಮಾತಾಡಕತ್ತೀರಿ ನೀವು? ಅಲ್ಲ ನಾನ್ ಯಾಕೆ ನಿಮ್ಮಿಬ್ರನ್ನ ದೂರ ಮಾಡ್ಲಿ?
ಗಂಡ ಹೆಂಡತಿ ಚಂದಾಗಿರ್ತೀವಲ್ಲ, ನಿಮ್ಗ ನೋಡಿ ಸಹಿಸಕ್ಕಾಗವಲ್ದು, ಅದಕ್ಕೆ ನೀ ಹಿಂಗತಿ ಮಾಡಕತ್ತಿ, ನನಗೆ ಗೊತ್ತೈತಿ.
ನಾನ್ ನಿಮಗ ಬ್ರ ಅಂದಿಲ್ಲ, ನಿಮ್ಗೆ ಯಾಕ ಅಂದ ಅಂದಿಲ್ಲ ನಾನು. ಎಲ್ಲ ನೀವ ಮಾತಾಡೀರಿ, ಹೊಳ್ಳಿ ನೀವ ನನಗ ಅನ್ನಕತ್ತೀರಿ. ನಾ ಯಾಕೆ ನಿಮ್ಮಿಬ್ರು ನಡುವ ಜಗಳ ತರ್ಲಿ? ಯವ್ವ ವೈನಿ ಏನಂತ ಮಾತಾಡ್ತಿ? ಹಾ ಒಂದಿಟ್ಟು ತಿಳಿದು ಮಾತಾಡು. ಪಾಪಕ್ಕಿ ತನ್ನ ಪಾಡಿಗೆ ಹಾಕಿ ನಿಂತಿದ್ಲು, ನಾವಿಬ್ರು ಚಂದಗ ಮಾತಾಡಕತ್ತಿದ್ವಿ. ನೀನ ಕೆದರಿ ಜಗಳ ತಕೊಂಡಿರೋದು, ಹಾ ನೀನಾ ಮಾತಾಡಿರೋದು. ಮತ್ ಈಗ ಆ ರೇಣಕ್ಕಗಂತಿಯಲ್ಲ, ಏ ಏನ ವೈನಿ ತಿಳ್ದಾಕೆ ಏನ್ ಚಂದ ಮಾತಾಡ್ತಿ?
ಇನ್ನೊಂದು ಮಾತು ಮಾತಾಡಿದ್ರೆ ನಾ ಮತ್ತೆ ಇನ್ನೊಂದು ನಿಗಿಸ್ತೀನಿ. ಬಾಯಿ ಮುಚ್ಕೊಂಡು ಒಳಗ್ ನಡಿ.
ಅಣ್ಣ ನೀ ನಮ್ಮ ಸಂಬಂಧ ವೈನಿ ಮ್ಯಾಗ ಕೈ ಎತ್ತ ಬರ್ದಿತ್ತಪ್ಪ. ಈಗ ನೋಡು ವೈನಿ ಆ ಸಿಟ್ಟಿಗೆದ್ರು. ಆ ಈಗ ಅವ್ರ ಅಣ್ಣನ ಕರ್ಕೊಂಬಂದ್ರ ಎಲ್ಲ ಅವ್ರು ಮೊದ್ಲೇಕ ಅವ್ರದ್ದು ಅವ್ರ ಅಣ್ಣಾರ್ ಹೆಂಗದಾರ ಅನ್ನೋದು ಗೊತ್ತಿಲ್ಲ ಅಣ್ಣ.
ಏನು ನಿಮಗ್ ಗೊತ್ತಿಲ್ಲ ನಾನು ಎಷ್ಟು ಸಹಿಸ್ಕೊಂಡು ಹೋಗಿನಿ, ನನಗೇನು ಸಹನಿ ಇಲ್ಲ. ಈಗ ನಾ ದುಡಿಯಾಕತ್ತೀನಿ ಅಂತೇಳಿ ಕೊಂಬು ಬಂದವ ಆಕಿಗೆ. ಹಾ, ರೊಕ್ಕದ ಅಮಲದ. ಅವ್ರ ಅಣ್ಣನ್ ಕರ್ಕೊಂಬರ್ತಾರ, ಕರ್ಕೊಂಬರ್ಲಿ ಬಾ ಹೇಳ್ತೀನಿ ಅಂತ. ಏನದ, ಎಷ್ಟದ?
ಅವ್ರ ಅಣ್ಣನು ಲಗ್ನ ಆಗಕತ್ತಾನ, ಕೇಳ್ತೀನಿ ನಾ ನಿನ್ ಹೆಂಡತಿ ಬಂದಾಗ ಹಿಂಗ ಮಾ ನಿಮ್ ತಂಗಿ ಮಾಡಿದ್ರೆ ನೀ ಸುಮ್ಮಿರ್ತೀಯನ ಅಂತೇಳಿ. ಆಕಿ ಬಗ್ಗೆ ಏನೋ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ ಹಂಗಾಕಿ.
ಆದ್ರೂ ಏನ ನೀನು ನಮ್ಮ ಎದುರಿಗೆ ಬಡಿಬಾರ್ದಿತ್ತು.
ರಶ್ಮಿ, ನಾನು ಎಷ್ಟು ಸಹಿಸ್ಕೊಂಡು ಹೋಗ್ಲಿ ಹೇಳಿ ನೋಡುನು. ಹಾ, ಪ್ರತಿ ಒಂದಕ್ಕೂ ನಾವು ಕಿರಿಕ ಹಾಕಿದ. ತನ್ನಗ ಇಬ್ರು ಇದ್ವ್ಯಾ ಅಲ್ಲಿ ಇರ್ಬೇಕಾ, ಮತ್ ಇಲ್ಲಿ ಬರೋಣ ಅಂತೇಳಿ ನಾಟಕ ಮಾಡ್ಕೊಂಡು ಇಲ್ಲಿ ಬಂದ್ಲು. ಇಲ್ಲಿ ಬಂದು ಒಟ್ರು ಕೂಡ ಹೊಂದ್ಕೊಂಡು ಹೋಗ್ಬೇಕಾ ಇಲ್ಲ, ಮತ್ತೊಂದ್ ನಾಟಕ ತಕೊಂಡು ಹಂಗ ಒಟ್ಟು ಕೂಡ ಕಿರಿಕಿರಿ ಮಾಡ್ಕೊಂತ ಹಿಂಗ ಇದ್ಬಿಟ್ಲ. ಎಷ್ಟಂತ ಸಹನೆಯಿಂದ ಇರ್ಲಿ ನಾನು? ಕರೆ ಅಂದ್ರ ಅಪ್ಪ ಅವನ ಮಾತು ಕೇಳಾರ್ದ ಲಗ್ನ ಅನ್ನಲ್ಲ, ನಾನು ಇವತ್ತಿನ ದಿನ ಅನುಭವಿಸಕತ್ತೀನಿ ನೋಡು. ಯಾರು ಅಪ್ಪ ಅವನ ಮಾತು ಕೇಳಲಾರ್ದ ಲಗ್ನ ಆಗಿರ್ತಾರಲ್ಲ ಅವ್ರಿಗೆ ಮಾತ್ರ ಹಾ ಬರುದ, ಇದು ನನ್ನಂತ ಎಡಿ ಬರುದ. ರೇಣು, ಇವತ್ತ ನೀನು ಮಕ್ಕಳ ಸ್ವಲ್ಪ ಮಾಡ್ಕೊಳಕ್ ಹೋಗ್ಬಿಡವ. ಇವತ್ತ ನಿಂದು ಕೂಸೈತಿ, ನಿನಗಂತೇಳಿ ನಾನು ಅವು ಸೆಟ್ ತರ್ತಾವ್ರಲ್ಲ ಜ್ಯುವೆಲರಿ ಸೆಟ್, ಆ ಜ್ಯುವೆಲರಿ ಸೆಟ್ ತಂದಿನಿ, ಹಂಗ ಮೊಗ್ಗಿನ ಜಡಿ ತಂದಿನಿ.
ಅಣ್ಣ, ಇದೆಲ್ಲ ಬೇಕಾಗಿತ್ತ?
ಹಂಗ ಹ್ಮ್ ಇವ ಶ್ರೀಕಾಂತನು ಬರ್ತಾನಂತ ಹೇಳಿದ್ ನಾನು, ಅವನು ಬರಾಕತ್ತಾನ. ನೋಡ್ರಿ ಇಲ್ಲಿ ಯಾರ ಬರಾಕತ್ತಾರ
ಯಾರು?
ತೀರಿ ನೋಡ್ರಿ ಇಲ್ಲಿ.
ಅಯ್ಯ ಅಕ್ಕ, ನೀನು? ಹ್ಮ್ ನಾನ ಹೆಂಗಿತ್ತು ಸರ್ಪ್ರೈಸ್? ಹೋಗ ಪರವಕ್ಕ, ನಿನ್ನೆ ನಿನ್ ಕೂಡ ಫೋನ್ ಮಾತಾಡೀನಿ, ನಾ ಬರಾಕತ್ತೀನಿ ಅಂತೇಳಿ ಒಂದು ಮಾತು ಹೇಳಿಲ್ಲಲ್ಲ. ಹಾ ಹ್ಮ್ ಎಷ್ಟಿದು ಅದು ಎಲ್ಲ ನೀನು ಬರ್ತೀನಿ ಅಂತ ಒಂದು ಮಾತು ಹೇಳಿಲ್ಲ ನೀನು. ಅಂದಂಗ ಚೈತ್ರ ಬರ್ಲಿಲ್ಲ? ಇಲ್ಲ, ಆಕೆಗೂ ಟೆಸ್ಟ್ ಇದ್ದು ಅದಕ್ಕೆ ಬರ್ಲಿಲ್ಲ ಆಕಿ. ಅಣ್ಣ ನನಗೆ ಫೋನ್ ಹಚ್ಚಿ ಹೇಳ್ದ ಹಿಂಗಂತೇಳಿ. ಅದಕ್ಕೆ ನಾನ ಬಂದು ಹೋದ್ರಾತ, ನಿಮ್ಮನ್ನೆಲ್ಲರೂ ಮಾತಾಡ್ಸ್ಕೊಂಡ್ ಬಂದಂಗ ಆತ. ಹಂಗ ಮತ್ತೆ ನೀನು ಹೊಕ್ಕಳ ಅಂತಂದ್ಲ ಅವ್ವ, ಇನ್ನೊಂದು ಎರಡು ಮೂರು ದಿನ ಇರ್ತಾವ ಹೊಕ್ಕಳ ಅಂತಂದ್ಲ. ಅದಕ್ಕೆ ನೀನು ಮಾತಾಡ್ಸ್ಕೊಂಡು ಹೋದ್ರಾತಂತೆ ಬಂದೆ. ಭಾಳ ಖುಷಿ ಆತು Parakka ನೀ ಬಂದಿದ್ದು. ನಾನು ನಿನ್ನೆ ನೆನ್ಸಿದ್ದೀವಿ ನೋಡಿ ನಿನ್ನ. ಅಯ್ಯೋ, ಇನ್ನೇ ಈಗ ನೆನ್ಸಿದ್ವಿ. ಹಾ, ಪಾರಕ್ಕಿದ್ಲಂದ್ರ ನಿನ್ನ ಕೈಗೆ ಮೆಹಂದಿ ಎಷ್ಟು ಚಂದ ಹಾಕಿದ್ಲ ಅಂತ ಹೇಳ ನೋಡು. ಕರೆ ಅಂದ್ರವ, ನಾ ಈಕಿನ ಹೆಂಗ್ ತಯಾರು ಮಾಡ್ಲಿ ಅಂತ ಯೋಚನೆ ಮಾಡಕತ್ತಿದ್ದೆ. ಅದೊಂದು ಇದು ತಪ್ಪು ನಂದು, ನಿನ್ನ ಅಷ್ಟು ಚಂದಾಗಿ ತಯಾರು ಮಾಡಕ್ ಬರಂಗಿಲ್ಲ. ಅಣ್ಣ ನೋಡು, ರೇಣುಗ್ ಅಂತೇಳಿ ಮೊಗ್ಗಿನ ಜಡಿ ತಂದಾನ, ಆಮೇಲೆ ಅವೆಲ್ಲ ಜ್ಯುವೆಲರಿ ಸೆಟ್ ಬರ್ತಾವಲ್ಲಕ್ಕ, ಅವನ್ನೆಲ್ಲ ತೊಗೊಂಬಂದಾನ. ಆಯ್ತು, ನಂಗೆ ಭಾಳ ಖುಷಿ ಆಯ್ತು ನಿಮ್ನೆಲ್ಲಾರನ್ನು ನೋಡಿ. ಅಯ್ಯ ರೇಣು, ನಿನ್ನ ಹೊಟ್ಟೆ ನೋಡು ಎಷ್ಟು ಬಂದ್ಬಿಟ್ಟೈತಿ. ಹೊಟ್ಟೆ ಕಾಣ್ತಿದ್ದಿಲ್ಲ ಮೊದ್ಲೇಕ, ಗುಂಡ ಕಾಣಕತೈತಿ, ಚಂದ ಕಾಣಕತೈತಿ. ಅಣ್ಣ ಆರಾಮದಿಯಾ? ವೈನಿ ಹೆಂಗದಾರ?
ಹ್ಮ್ ಆರಾಮದೀನಿ. ನಿಮ್ಮ ಇನ್ನಿನ ಇನ್ನೇ ಈಗ ಬಿಸಿ ಬಿಸಿ ಕಡುಬು ಕೊಟ್ನ್ಯಾ ತಗೊಂಡು ಹೋದ್ ನೋಡು.
ಏನ್ ಹಾಕತ್ತಿ ನೀನು?
ಏನಿಲ್ಲ, ಒಳಗ್ ಕುತ್ಕೊಂಡ್ ಮಾತಾಡೋನು ಬರ್ರಿ. ಆ ಶ್ರೀಕಾಂತನು ಬರ್ತೀನಿ ಅಂತ ಅಂದಿದ್ದ, ಎಷ್ಟೊತ್ತಿ ಬರ್ತಾನ ಫೋನ್ ಮಾಡ್ಬೇಕು.
ಚೈತ್ರ ಒಬ್ಬಾಕಿ ಬಂದಿದ್ಲ, ನಾನು ಮಾತಾಡ್ಸ್ಕೊಂಡು ಹೋಗ್ತಿದ್ದೆ. ಹ್ಮ್ ಕರೆ ಅಂದ್ರೆ ಚೈತ್ರಿನ ಭಾಳ ಮಿಸ್ ಮಾಡ್ಕೊಂತೀನಿ ಅಕ್ಕ ನಾನು. ಹಾ, ಇಬ್ರು ಹಾವು ಮುಗಿಸಿತರ ಕಚ್ಚಾಡ್ತಿದ್ರ ಪರವಕ್ಕ. ಹಾ, ಅದು ನೆನಪಾಗೈತಿ ಈಕಿಗೆ. ನಾನು ಅದನ್ನ ಅನ್ಕೊಳಕತ್ತಿದ್ದೆ, ನೀನ ಅಂದ್ಬಿಟ್ಟಿ ನೋಡು. ಹ್ಮ್ ಇಬ್ರಿಗೂ ಜಗಳ ಮಾಡ್ಲಾರ್ದ ಭಾಳ ದಿನ ಆಗಿತ್ತಲ್ಲ, ಅದಕ್ಕೆ ನೆನಪಾಗೈತೇನ? ಇಲ್ಲ, ಆಕಿಗಂತೇಳಿ ಏನೋ ತೊಗೊಂಬಂದಿದ್ದೆ ನಾನು ಕಾಶ್ಮೀರದಾಗಿದ್ದ, ಆಕಿ ಕೊಡ್ಬೇಕಿತ್ತು. ಹೋಲ್ ಬಿಡಪ್ಪ ಅಂತ ಆಕಿದು ಓದ್ಕೊಳೋದೈತೆ, ಏನೋ ಎಕ್ಸಾಮ್ ಅಂದೆಲ್ಲ. ಆಯ್ತು, ನಿನ್ ಕೈಯಾಗ ಕೊಟ್ಟು ಕಳಿಸ್ತೀನಿ ತಗೋ. ನೋಡು, ಬರೀ ಇಲ್ಲೇ ನಿಂದ್ರಿಸಿ ಮಾತು ಹೇಳಕತ್ತೀನಿ. ಬಾ ಒಳಗೆ, ಅವ್ವ ಅಮ್ಮ ಆ ಎಲ್ಲರೂ ನೋಡಿದ್ರೆ ಭಾಳ ಖುಷಿ ಪಡ್ತಾರ. ಬಾ, ಬಡ ಬಡ ತಯಾರು ಮಾಡು ನಿಕ್ಕಿನ. ಅವ್ವಾರೆಲ್ಲ ಇವತ್ತು ಹೋಳಿಗೆ ಮಾಡಕತ್ತಾರ, ಶಿಕರಣಿ ಮಾಡಕತ್ತಾರ. ಹೌದಾ?
ಹೋಳಿಗೆ ಸಿಕ್ಕನೆ ತಿನ್ಲಾರ್ದ ಎಷ್ಟು ದಿನ ಆಗಿತ್ತವ. ಆ ಹಾಸ್ಟೆಲ್ನಾಗಿಂದ ಊಟ ತಿನ್ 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 ಸಾಕಾ ಹೋಗಿತ್ತು ನಂಗೆ. ಹ್ಮ್ ಇನ್ನು ನೋಡ ಆ, ರಶ್ಮಿ ಅಕ್ಕ ಬಂದಾಳ ಅನ್ನೋದು ಗೊತ್ತಾಗ್ಲಿ. ಹ್ಮ್ ಮಲ್ಲಪ್ಪ ಮಾಮಾರ ಜಿಕ್ಕ ಅಂತ ಜಿಕ್ಕ ಅಂತ ಓಡಿ ಬರ್ತಾರ ನೋಡಾಕ, ಅಕ್ಕನ್ ನೋಡಾಕ. <laughs> ಮಂಗ್ಯ ಹೋಗ ನಡ್ರಿ ಒಳಗ. ಜಿಕ್ಕೊಂತ ಜಿಕ್ಕೊಂತ ಬದರಾಕ ಅವ್ರೇನ್ ಕುದುರೆ ಮಾಡಿ ಏನ?